Hi friends, welcome back to our art village life vlog. ಇವತ್ತು ಥರ್ಸ್ಡೇ. ಇವತ್ತು ಮಾರ್ನಿಂಗಿಂದಲೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಕಾಳು ಹಾಕಿದ್ವಲ್ವ, ಅದಕ್ಕೆ ಇವರು ಬೆಳಗ್ಗೆನೇ ಎದ್ದು ಎಲ್ಲ ನೀರನ್ನ ಹೊಡಿತಾಯಿದ್ರು. ಇನ್ನು ಇದು ತೈವಾನ್ ಸೀಬೆ ಬುಟ್ಟಿ ಹಾಕಿದ್ವಲ್ವ, ಬುಟ್ಟಿನ ಚಿಕ್ಕದ್ರಿಂದ ದೊಡ್ಡದಕ್ಕೆ, ಅದಲ್ಲೇ ಒಂದು 10 ಹೂವನ್ನ ಬಿಟ್ಬಿಟ್ಟಿದೆ. ಹಾಗಾಗಿ ಅದನ್ನು ಸಹ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ಇವರು ಬೆಳಗ್ಗೆನೇ ಸ್ವಲ್ಪ ಬೇಗ ಎಲ್ಲ ಎದ್ದು ನೀರು ಒಣಗೋಗೋಕ್ಕಾಗ್ಬಿಟ್ಟಿತ್ತು. ಅದು ಕಾಳು ಹಾಕಿದ್ವಲ್ವ, ಅದು ಮಳೆ ಬಂದು ತುಂಬ ದಿನ ಆಯ್ತಲ್ವ, ಹಾಗಾಗಿ ಸ್ವಲ್ಪ ಮೇಲೆಲ್ಲ ಬತ್ತೋಗಿದ್ದು ಅಂತ ಹೇಳಿ ರಾತ್ರಿಯಿಂದನೇ ನೀರು ಬಿಡ್ತಾಯಿದ್ರು. ಈಗ ಬಾವಿ ಲೈನ್ ಬಂದುಬಿಟ್ಟು ರಾತ್ರಿ 9 ಗಂಟೆಯಿಂದ 12 ಗಂಟೆವರೆಗೂ, ಮತ್ತು ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆವರೆಗೂ ಏನೋ ಇತ್ತು. ಹಾಗಾಗಿ ಇವರು ರಾತ್ರಿನೂ ಬಿಟ್ಟು ಮತ್ತು ಬೆಳಗ್ಗೆನೂ ಅದೇ ಜೆಟ್ಟೆಲ್ಲ ಎತ್ತಿ ಇಡ್ತಾ ಇದ್ದಾರೆ.
ಇನ್ನು ನಾನು ಅವರಿಗೆ
ಹೆಲ್ಪ್ ಮಾಡ್ತಾ ಇದ್ದೆ. ಅದು ಜೆಟ್ಟು ಸ್ವಲ್ಪ ಎಲ್ಲಾದರೂ ಲೀಕ್ ಆಗ್ತಿದ್ರೆ ಸಡನ್ನಾಗಿ ಚೇಂಜ್ ಮಾಡೋದಕ್ಕೇ ಆಗಲ್ಲ. ಸ್ವಲ್ಪ ಯಾರಾದರೂ ಗೇಟ್ ವಾಲ್ ಹತ್ರ ನಿಂತ್ಕೊಂಡು ಆಫ್ ಮಾಡೋದು ಆನ್ ಮಾಡೋದು ಮಾಡಿದ್ರೆ ಈಸಿ ಆಗುತ್ತೆ ಅಂತ ಹೇಳಿ ಅವ್ರು ಜೋಡಿಸ್ತಾಯಿದ್ರು. ನಾನು ಅವರಿಗೆ ಹೆಲ್ಪ್ ಮಾಡ್ತಾಯಿದ್ದೆ. ಇನ್ನು ನಾವಲ್ಲಿ ಕಾಳು ಹಾಕಿದ್ವಲ್ವ, ಅದು ಚೆನ್ನಾಗೇ ಹುಟ್ಟಿದೆ, ಎಲ್ಲ ಕಾಳನ್ನು ಹುಟ್ಟಿದೆ. ಆದರೆ ನಮಗೆ ಒಂದು ಆಶ್ಚರ್ಯ ಏನಂದರೆ, ನಾವು ಕಾಳು ಹಾಕಿದ್ದೋ ಅಥವಾ ಜೋಳ ಹಾಕಿದ್ದೋ ಅಂತಲೇ ಗೊತ್ತಾಗ್ತಾಯಿಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಲಾಸ್ಟ್ ಟೈಮ್ ಜೋಳ ಹಾಕಿದ್ವಲ್ವ, ಅದು ಕಾಳು ಏನು ಹಾಕಿದ್ವಿ ಅದಕ್ಕಿಂತ ಜಾಸ್ತಿನೇ ಕವರ್ ಮಾಡ್ಕೊಬಿಟ್ಟಿದೆ. ಜೋಳ ಏನು ಉಳಿದಿರುತ್ತಲ್ಲ ಅದು ನೀಟಾಗಿ ಮರ ಹೊಡೆದಾಗ ಕಾಳು, ಜೋಳದ ಕಾಳೆಲ್ಲ ನೀಟಾಗಿ ಹೊಲದ ಫುಲ್ಲು ಸ್ಪ್ರೆಡ್ ಆಗಿಬಿಟ್ಟು, ಏನು ಕಾಳು ಸಾಲಲ್ಲಿ ಹಾಕಿದ್ದೀವಿ, ಜೋಳ ಅಂತೂ ಫುಲ್ಲು ಹೊಲದಲ್ಲೆಲ್ಲ ಹರಡ್ಕೊಂಬಿಟ್ಟು ನಮಗೆ ಕನ್ಫ್ಯೂಸ್ ಆಗೋಗ್ಬಿಟ್ಟಿದೆ, ಜೋಳನ ಹಾಕಿದ್ದು ನಾವು ಕಾಳ ಅಂತ. ಜೋಳನೂ ಕೂಡ ಅಷ್ಟು ಚೆನ್ನಾಗೇ ಬಂದಿದೆ. ಹಾಗಾಗಿ ಇವರು ಅದಕ್ಕೆ ಫಸ್ಟ್ ನೋಡ್ತೀನಿ, ಏನಾದರೂ ಜೋಳ ಚೆನ್ನಾಗಿ ಬಂದರೆ ಜೋಳ ಬಿಡೋದು, ಇಲ್ಲ ಕಾಳೇನಾದ್ರು ಚೆನ್ನಾಗಿ ಬಂದರೆ ಕಾಳು ಬಿಡೋದು ಅಂತ. ಏಕೆಂದರೆ ಕಾಳು ಮಳೆ ಎಲ್ಲ ಸ್ವಲ್ಪ ಜಾಸ್ತಿ ಆಗಿಬಿಟ್ರೆ ಇದು ಕೊಳ್ತೋಗ್ಬಿಡುತ್ತೆ, ಮತ್ತು ಕಾಯಿ ಕೂಡ ಅಷ್ಟು ಚೆನ್ನಾಗಿ ಬರಲ್ಲ. ಅದೇ ಜೋಳ ಆದರೆ ಹಸಿರು ಇದಕ್ಕೆ ಸಬ್ಬೆಗೆನೆ ಕೊಡ್ತಾರಲ್ವ, ಹಂಗೆ ಬೇಕಾದರೆ ಕೊಡ್ಕೋಬೋದು ಅಂತ ಹೇಳಿ ನೋಡೋದು, ಯಾವುದು ಉಳಿಯುತ್ತೆ ಅದನ್ನು ಇಟ್ಕೊಳ್ಳೋದು ಅಂತ. ಇನ್ನು ಅವರೆಲ್ಲ ನೀರು ಜೆಟ್ಟಿಗೆ ಜೋಡಿಸಿ ನಾನು ಕೂಡ ಇಲ್ಲಿ ಹಾಲು ಕರೆಯೋಣ ಅಂತ ಬಂದೆ. ನಮ್ಮದು ಹಸು ಮತ್ತು ಕೋಳಿಗಳು ಬಾಂಡಿಂಗ್ ಎಷ್ಟು ಚೆನ್ನಾಗಿದೆ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣವೇ ಹಸು ಹತ್ರ ಹೋಗ್ಬಿಡುತ್ತೆ. ಅಲ್ಲಿ ಹುಳುಗಳಿರುತ್ತಲ್ಲ ಮೈ ಮೇಲೆ, ಅದನ್ನೆಲ್ಲ ತಿನ್ನೋದಕ್ಕೆ. ಅವಾಗ ಸ್ವಲ್ಪ ನಾನ್ ವೆಜ್ ಅಂದರೆ ಇಷ್ಟ ಕೋಳಿಗಳಿಗೆ. ಹಾಗಾಗಿ ನನಗೆ ಒಂದೊಂದು ಸಲ ಭಯ ಆಗ್ತಿರುತ್ತೆ, ಎಲ್ಲಿ ತುಳ್ದಾಕ್ಬಿಡುತ್ತೋ ಇಲ್ಲ ಒದ್ರೆ ಅಂತೂ ನಿಜವಾಗ್ಲೂ ಉಳಿಯೋದೇ ಇಲ್ಲ, ಸತ್ತೇ ಹೋಗ್ಬಿಡುತ್ತೆ. ಹಾಗಾಗಿ ಒಂದೊಂದು ಸಲ ಭಯ ಅನಿಸ್ತಾ ಇರುತ್ತೆ, ಎಲ್ಲಿ ತುಳಿಯುತ್ತೋ ಅಂತ, ಚಿಕ್ಕ ಮರಿಗಳೆಲ್ಲ ಇರುತ್ತಲ್ವ. ಹಾಗಾಗಿ ಇನ್ನು ನಾನು ಹಾಲು ಕರ್ಕೊಂಡು, ಹಸು ಅದು ಕರು ಇವಾಗ ಅಷ್ಟೊಂದು ಕುಡಿಯೋದಕ್ಕೆ ಹಾಲನ್ನ ಇಂಟ್ರೆಸ್ಟ್ ಪಡಲ್ಲ. ಎಲ್ಲಿ ಯಾವಾಗಲಾದರೂ ಒಂದೊಂದು ಸಲ ಕುಡಿಯುತ್ತೆ, ಒಂದೊಂದು ಸಲ ಕುಡಿಯೋದೇ ಇಲ್ಲ. ಏನೇ ಅದಕ್ಕೂ ಬೇಜಾರಾಗೋಗ್ಬಿಟ್ಟಿದೆ ಹಾಲು ಕುಡಿದು ಅನಿಸುತ್ತೆ. ಇನ್ನು ಹಾಗಾಗಿ ನಾನೇ ಹಸುನ ಸುಮ್ಮನೆ ಪಕ್ಕದಲ್ಲಿ ಕಟ್ಟಾಕಿದ್ರೆ ಸಾಕು, ಚೆನ್ನಾಗಿ ಕೊಡುತ್ತೆ. ಆದರೆ ನನಗೊಂದು ಸ್ವಲ್ಪ ಬೇಜಾರಾಗುತ್ತೆ, ಅದಕ್ಕೂ ಕುಡಿಸ್ಬೇಕು ಪಾಪ ಅಲ್ವಾ ಅಂತ. ಹಾಗಾಗಿ ಸ್ವಲ್ಪ ಲಾಸ್ಟಿಗೆ ಒಂದು 1/4 ಲೀಟ್ರ್ ಆಗೋಷ್ಟು ಬಿಡ್ತೀನಿ ಅಷ್ಟೇ.
ಇನ್ನು ಇವಾಗ ಒಂದು ಅರ್ಧದಿಂದ ಮುಕ್ಕಾಲು ಲೀಟ್ರಷ್ಟು ಕೊಡುತ್ತೆ ಒಂದು ಟೈಮಿಗೆ. ಇವಾಗ ಅಷ್ಟೊಂದು ಮೊಸರು ಎಲ್ಲ ಆಗಲ್ಲ. ಮನೆಗೆ ಹಾಲಿಗೆ ಅಥವಾ ಹಾಲು ಅಂದರೆ ಕಾಫಿಗೆ ಮತ್ತು ನಮ್ಮದು ಡಾಲಿಗೆ ಆಗುವಷ್ಟು ಹಾಲು ಕೊಡ್ತಾಯಿದೆ. ಇನ್ನು ಅದಕ್ಕೆ ಅಷ್ಟು ಕುಡಿಯೋ ಇಂಟ್ರೆಸ್ಟೇ ಇಲ್ಲ. ನಾನು ಸ್ವಲ್ಪ ಕುಡೀಲಿ, ಕರು ಹಾಲು ಕುಡಿದ್ರೆ ನಮಗೆ ಸ್ವಲ್ಪ ಹಾಲು ಚೆನ್ನಾಗಿ ಕೊಡುತ್ತೆ ಅಂತ ಹೇಳಿ ನಾನೇ ಹಿಂಸೆಯಿಂದ ಕುಡಿಸ್ತಾ ಇದ್ದೀನಿ. ಎಲ್ಲರೂ ನಗ್ತಿರ್ತಾರೆ ಇದು ಹಾಲು ಕುಡಿಯೋದು ನೋಡಿದ್ರೆ, ಇದೇ ದೊಡ್ಡ ಹಸು ಥರ ಆಗಿದೆ, ಇದು ಹಾಲು ಕುಡಿಯುತ್ತಾ ಅಂತ ಹೇಳಿ. ಅದೇ ನನಗೆ ಕುಡಿಸ್ಬೇಕು, ಅದಕ್ಕೆ ಪಾಪ ಅನಿಸುತ್ತೆ, ಕುಡಿಬೇಕಲ್ವ ಅದ್ರ ಅಮ್ಮನ ಹಾಲು ಅಂತ. ಇನ್ನು ಹಾಲೆಲ್ಲ ಕರ್ಕೊಂಡು ಬಂದು ಕಾಫಿ ಕೂಡ ಇಡ್ತಾಯಿದ್ದೀನಿ. ಇವತ್ತು ಇವರು ಸ್ವಲ್ಪ ರಾತ್ರಿ ಎಲ್ಲ ಲೇಟಾಗಿ ಮಲ್ಕೊಂಡು ಬೆಳಗ್ಗೆನೂ ಸಹ ಬೇಗ ಎದ್ದಿದ್ದಾರೆ. ಜೆಟ್ಟೆಲ್ಲ ಚೇಂಜ್ ಮಾಡಬೇಕು ಅಂತೇಳಿ 5 ಗಂಟೆಗೇ ಎದ್ದಿದ್ರು. ಹಾಗಾಗಿ ಇನ್ನು ರಾತ್ರಿ ಮತ್ತು ಬೆಳಗ್ಗೆ ಎಲ್ಲ ಕೆಲಸ ಮಾಡಿರೋದ್ರಿಂದ ಬೆಳಗ್ಗೆನೇ ಸ್ವಲ್ಪ ಹೊಟ್ಟೆ ಹಸಿತಾ ಇರುತ್ತಲ್ವ, ಹಾಗಾಗಿ ಬ್ರೆಡ್ ಇತ್ತು, ಹಾಗಾಗಿ ಬ್ರೆಡ್ ಆಮ್ಲೆಟ್ನ ಮಾಡ್ಕೊಡೋಣ ಅಂತ. ಇನ್ನು ಕಾಫಿ ಜೊತೆ ಬ್ರೆಡ್ ಅಷ್ಟೊಂದು ಚೆನ್ನಾಗಲ್ಲ, ಯಾಕೆಂದರೆ ಒಂದು ಪೀಸ್ ಬ್ರೆಡ್ಡನ್ನು ಕಾಫಿಲಿ ಅದ್ಬಿಟ್ರೆ ಫುಲ್ ಕಾಫಿನೇ ಖಾಲಿ ಆಗೋಗ್ಬಿಡುತ್ತೆ. ಹಾಗಾಗಿ ಕಾಫಿನೂ ಕುಡ್ದಾಗಲ್ಲ, ಹೊಟ್ಟೆನೂ ತುಂಬ್ದಾಗಲ್ಲ. ಈ ಥರ ಬ್ರೆಡ್ ಆಮ್ಲೆಟ್ನ ಮಾಡಿಕೊಟ್ರೆ ಅವ್ರಿಗೂ ತಿಂಡಿ ಮಾಡೋ ತನಕ ಸ್ವಲ್ಪ ಕೆಲಸ ಮಾಡೋದಕ್ಕೂ ಸ್ಟ್ರೆಂತ್ ಇರುತ್ತಲ್ವ, ಹಾಗಾಗಿ ಆ ಥರ ಮಾಡಿಕೊಡ್ತಾಯಿದ್ದೀನಿ. ಇನ್ನು ಇದಕ್ಕೆ 2 ನಾಟಿ ಮೊಟ್ಟೆನ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಕ್ಯಾಪ್ಸಿಕಮ್, ಸ್ವಲ್ಪ ಈರುಳ್ಳಿ, ಒಂದು ಅರ್ಧ ಆಗೋಷ್ಟು ಟೊಮೊಟೊ
ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿ, ಖಾರ ಪುಡಿ ಕೂಡ ಸೇರಿಸ್ಕೋಬೋದು. ನನಗೆ ಸ್ವಲ್ಪ ಮೆಣಸಿನ ಪುಡಿ ಇಷ್ಟ ಆಗುತ್ತೆ ಅಂತ ಹೇಳಿ ಮೆಣಸಿನ ಪುಡಿನ ಸೇರಿಸ್ತಾ ಇದ್ದೀನಿ. ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನನಗೆ ಸ್ವಲ್ಪ ತರಕಾರಿ ಜಾಸ್ತಿ ಇರಲಿ ಅಂತ ಹಾಕಿಬಿಟ್ಟೆ, ಆದರೆ ಅದು ತರಕಾರಿ ಸ್ವಲ್ಪ ಎಲ್ಲ ಜಾಸ್ತಿ ಆಗೋಗ್ಬಿಡ್ತು. ಹಾಗಾಗಿ ಇನ್ನೊಂದು ಮೊಟ್ಟೆನ ಸೇರಿಸ್ಕೊಳ್ಳೋಣ ಅಂತ ಹೇಳಿ ಇನ್ನೊಂದು ಮೊಟ್ಟೆನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಎಲ್ಲ ಮೊಟ್ಟೆ ಮತ್ತು ತರಕಾರಿ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು ಅಲ್ಲಿವರೆಗೂ. ಚೆನ್ನಾಗಿ ಉಪ್ಪು ಎಲ್ಲನೂ ಮಿಕ್ಸ್ ಆಗೋ ಥರ ಫುಲ್ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನು ತವಾಗೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಅದಕ್ಕೆ ಏನು ಮಿಕ್ಸ್ ಮಾಡಿರ್ತೀವಲ್ವ ಅದನ್ನು ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ತರಕಾರಿ ಎಲ್ಲ ಒಂದೇ ಕಡೆ ಕುತ್ಕೊಬಿಡುತ್ತೆ.
ಹಾಗಾಗಿ ನೀಟಾಗಿ ಎಲ್ಲ ಕಡೆಯೂ ಈ ಥರ ತರಕಾರಿ ಮತ್ತು ಮೊಟ್ಟೆ ಎರಡನ್ನೂ ಒಂದೇ ಸಮ ಬರಬೇಕು, ಆ ಥರ ಸ್ಪ್ರೆಡ್ ಮಾಡಬೇಕು. ಇದು ತವಾ ಸ್ವಲ್ಪ ಚಿಕ್ಕದಾಗಿದ್ದರೆ ಇನ್ನೂ ಚೆನ್ನಾಗಿ ಬರ್ತಾಯಿತ್ತು. ಸ್ವಲ್ಪ ತವಾ ದೊಡ್ಡದಾಯ್ತಲ್ವ, ಹಾಗಾಗಿ ಸೈಡೆಲ್ಲ ಅಷ್ಟೊಂದು ಫಿನಿಶಿಂಗ್ ಎಲ್ಲ ಬರಲ್ಲ, ಸ್ವಲ್ಪ ತೆಳುವಾಗಿ ಸ್ಪ್ರೆಡ್ ಆಗಿಬಿಡ್ತು ಲಾಸ್ಟಿಗೆ. ಹಾಗಾಗಿ ಸ್ವಲ್ಪ ಚಿಕ್ಕದಾಗಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಇನ್ನು ನೀಟಾಗೆಲ್ಲ ತರಕಾರಿ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿ ಅದರ ಮೇಲೆ ಬ್ರೆಡ್ ಸ್ಲೈಸಸ್ನ ಒಂದು 10% ಬೆಂದಮೇಲೆ ಒಂದು ಬ್ರೆಡ್ ಸ್ಲೈಸಸ್ನ ಇಡ್ತಾಯಿದ್ದೀನಿ. ಈ ಥರ ಫಸ್ಟೇ ಇಟ್ಕೊಳ್ಳೋದ್ರಿಂದ ಬ್ರೆಡ್ಡು ಮತ್ತು ಆಮ್ಲೆಟು ನೀಟಾಗಿ ಹೊಂದ್ಕೊಳ್ಳುತ್ತೆ, ಇಲ್ಲಾಂದರೆ ಎರಡು ಸಪ್ರೇಟ್ ಸಪ್ರೇಟ್ ಆದಾಗ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಸ್ವಲ್ಪ ಒಂದು 10% ಬೆಂದರೆ ಸಾಕಾಗುತ್ತೆ. ಅದ್ರ ಮೇಲೆ ನೀಟಾಗಿ ಸ್ಲೈಸ್ ಇಟ್ಬಿಟ್ಟು ಈ ಥರ ಒತ್ತಿ ಫಸ್ಟು ಸೈಡೆಲ್ಲ ಬಿಡಿಸ್ಕೋಬೇಕು. ನಾನು ಫಸ್ಟ್ ಸೈಡೆಲ್ಲ ಬಿಡಿಸ್ಕೊಂಡು ಆಮೇಲೆ ಇನ್ನೊಂದು ಕಡೆ ಬೇಯಿಸ್ಕೊಳ್ಳೋಣ ಅಂತ ಹೇಳಿ ಮುಚ್ಚಾಕ್ತಾಯಿದ್ದೀನಿ. ಫಸ್ಟು ಒಂದು ಕಡೆ ಸೈಡ್ ನೀಟಾಗಿ ಚೆನ್ನಾಗಿ ಬೆಂದ್ಕೊಬಿಡ್ಬೇಕು. ಇಲ್ಲಾಂದರೆ ಇನ್ನು ಬ್ರೆಡ್ ಸ್ಲೈಸ್ ಇಟ್ಟಿವಲ್ಲವ ಅಲ್ಲಿ ಅಷ್ಟು ಚೆನ್ನಾಗಿ ಬೆಂದ್ಕೊಳ್ಳಲ್ಲ. ಹಾಗಾಗಿ ಈ ಥರ ಸೈಡ್ ಬೆಂದಿಸ್ಬಿಟ್ಟು ಹಾಗೆಯೇ ಅದನ್ನು ಫೋಲ್ಡ್ ಮಾಡಿದ್ರೆ ಫೋಲ್ಡ್ ಆಗಲ್ಲ. ಸ್ವಲ್ಪ ಕಟ್ ಮಾಡ್ಕೊಬಿಟ್ಟು ಸೈಡು ಮತ್ತು ಈ ಮಧ್ಯದಲ್ಲಿ ನೀಟಾಗಿ ಈ ಥರ ಇಟ್ಟರೆ ಚೆನ್ನಾಗಿ ಫೋಲ್ಡ್ ಆಗುತ್ತೆ. ಇದನ್ನು ಈ ಥರ ಇಟ್ಟು ಅವ್ರಿಗೆ ಕೊಟ್ಟೆ. ಅವರಂತೂ ತುಂಬ ಇಷ್ಟಪಟ್ಟರು, ತುಂಬ ಚೆನ್ನಾಗಿತ್ತು ಟೇಸ್ಟು. ನಾನು ಸೈಡೆಲ್ಲ ಅಷ್ಟೊಂದು ಕಟ್ ಮಾಡೋಕೆ ಹೋಗಲಿಲ್ಲ, ಸೈಡೆಲ್ಲ ಕಟ್ ಮಾಡಿದ್ದಿದ್ರೆ ನೋಡೋಕೆ ತುಂಬ ಚೆನ್ನಾಗಿರ್ತಿತ್ತು. ಇನ್ನು ಇದು ಕಾಫಿ ಜೊತೆ ಅಂತೂ ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಒಂದು ಬ್ರೇಕ್ಫಾಸ್ಟೇ ಆಗೋಗ್ಬಿಡುತ್ತೆ ಇದನ್ನು ಒಂದು ತಿಂದುಬಿಟ್ರೆ. ಆದರೆ ಇವರಂತೂ ತುಂಬ ಕೆಲಸ ಮಾಡ್ತಾರಲ್ವ, ಹಾಗಾಗಿ ಇಷ್ಟೆಲ್ಲ ಸಾಕಾಗಲ್ಲ ಅವರಿಗೆ ಟಿಫನ್ಗೆ. ಇನ್ನು ನಾನು ಸ್ವಲ್ಪ ತಗೊಂಡು ತಿಂದ್ವಿ ಇಬ್ಬರೂ ಕಾಫಿ ಜೊತೆ. ಅಂತೂ ತುಂಬ ಚೆನ್ನಾಗಿತ್ತು ಟೇಸ್ಟು. ಅದನ್ನೇ ಹೇಳ್ತಾಯಿದ್ದೆ ಚೆನ್ನಾಗಿದೆ ಅಲ್ವಾ ಅಂತೇಳಿ. ಅವರು ಯಾವಾಗಲೂ ನೈಟು ಮತ್ತು ಬೆಳಗ್ಗೆ ಈ ಥರ ಮಾಡಿಕೊಡು ಆಯಿತಾ ಅಂತ ಹೇಳ್ತಾಯಿದ್ರು. ಇಬ್ಬರೂ ಇನ್ನು ಕಾಫಿ ಎಲ್ಲ ಕುಡ್ಕೊಂಡು ಸ್ವಲ್ಪ ತಿಂಡಿ ಎಲ್ಲ ಮಾಡೋದಕ್ಕೆ ಬರೋ ಅಷ್ಟರೊಳಗೇ ಲೇಟಾಗಿ ಹೋಗ್ಬಿಟ್ಟಿತ್ತು. ಇವತ್ತು ಬೆಳಗ್ಗೆನೇ ಸ್ವಲ್ಪ ಲೈಟಾಗಿ ಬ್ರೇಕ್ಫಾಸ್ಟು ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಟಿಫನ್ ಮಾಡ್ಕೊಬಿಡೋಣ ಅಂತ ಹೇಳಿ ಸ್ವಲ್ಪ ಲೇಟಾಗೇ ತಿಂಡಿ ಮಾಡ್ತಾಯಿದ್ದೀನಿ. ಇನ್ನು ಇದಕ್ಕೆ ಇವತ್ತು soyabean ಮಸಾಲಾನ ಮಾಡ್ಕೊಳ್ಳೋಣ ಅಂತ ಹೇಳಿ ಅದಕ್ಕೆ ಫಸ್ಟ್ ಒಂದು ಪಾತ್ರೆಗೆ ನೀರನ್ನ ಕುದಿಯೋದಕ್ಕೆ ಇಟ್ಬಿಟ್ಟು ಅದಕ್ಕೆ ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸೋಯಾಬೀನ್ನ ಹಾಕ್ಕೊಂಡು ಅದನ್ನು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಇನ್ನು ಅದಷ್ಟು ಬೇಯೋಷ್ಟರೊಳಗಡೆ ಸ್ವಲ್ಪ ಖಾರಕ್ಕೆ ರುಬ್ಕೊಳ್ಳೋದಕ್ಕೆ ಮಸಾಲೆನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಒಂದೆರಡು ಚಿಕ್ಕ ಚಿಕ್ಕದು 2 ಈರುಳ್ಳಿ, ಒಂದು 3 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎಲ್ಲ ಸೇರಿಸಿ ಸ್ವಲ್ಪ ಒಂದು ಟೊಮೊಟೊನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಒಂದು 75 to 80% ಆಗೋಷ್ಟು ಫ್ರೈ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದನ್ನ ಮತ್ತೆ ಎಣ್ಣೆಯಲ್ಲಿ ಮಸಾಲೆ ರುಬ್ಬಿದ ಮೇಲೆ ಒಂದು ಸ್ವಲ್ಪ ನೀಟಾಗಿ ಬೇಯಿಸ್ಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನು ತಣ್ಣಗಾಗೋದಕ್ಕೆ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಈ ಕಡೆ ಮತ್ತೆ ಅದೇ ಕಡಾಯಿಗೆ ಮತ್ತೊಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಮತ್ತು ಸ್ವಲ್ಪ ಮಸಾಲೆ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಪಲಾವ್ ಎಲೆನ ಸೇರಿಸ್ಕೊಂಡು ಅದಕ್ಕೆ
ಇದಕ್ಕೆ ಒಂದು ಚಿಕ್ಕದಾಗಿ ಕಟ್ ಮಾಡಿರುವಂಥ ಈರುಳ್ಳಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಜೀರಿಗೆ, ಈ ಜೀರಿಗೆನ ಸೇರಿಸ್ಕೊಳ್ಳೋದ್ರಿಂದ ಡೈಜೆಷನ್ ಕೂಡ ಹೆಲ್ಪ್ ಆಗುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇನ್ನು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಏನು ರುಬ್ಕೊಂಡಿದ್ವಲ್ವ ಆ ಮಸಾಲೆನ ಕೂಡ ಸೇರಿಸ್ಕೊತಾ ಇದ್ದೀನಿ.
ಇನ್ನು ಈ ಮಸಾಲೆನ ಒಂದು ಸ್ವಲ್ಪ ಇದಕ್ಕೆ ನೀರು ಸೇರಿಸ್ಬಿಟ್ಟು ಒಂದು 2ರಿಂದ 3 ನಿಮಿಷ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಏನೊಂದು 20% ಹಸಿ ಸ್ಮೆಲ್ ಇತ್ತಲ್ವ, ಅದು ಕೂಡ ಹೋಗ್ಬಿಟ್ರೆ ಒಂದು ಫ್ಲೇವರ್ ಬರುತ್ತೆ ತುಂಬ ಚೆನ್ನಾಗಿ. ಒಂದೆರಡು ನಿಮಿಷ ಆದಮೇಲೆ ಅದಕ್ಕೆ ಏನು ಬೇಯಿಸಿ ಎತ್ತಿಟ್ಕೊಂಡಿದ್ವಲ್ವ ಅದು ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ತೆಗೆದುಬಿಟ್ಟು ಅದು ಆ ಮಸಾಲೆಗೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಮಸಾಲೆಲೇ ಒಂದು 5ರಿಂದ 6 ನಿಮಿಷ ಬೇಯಿಸ್ಕೋಬೇಕು. ಈ ಥರ ಬೇಯಿಸ್ಕೊಳ್ಳೋದ್ರಿಂದ ನೀಟಾಗಿ ಅದು ಮಸಾಲೆ ಕೂಡ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.
ಇನ್ನು ನನಗೆ
ಸ್ವಲ್ಪ ಗ್ರೇವಿ ಕಡಿಮೆ ಆಯಿತು ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇದು ಇನ್ನು ಬೇಯಬೇಕಲ್ವ ಒಂದು 5ರಿಂದ 6 ನಿಮಿಷ, ಹಾಗಾಗಿ ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, 1 ಸ್ಪೂನ್ ಆಗುವಷ್ಟು ಖಾರ ಪುಡಿ ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಚಿಟಿಕೆ ಅರಿಶಿನ
ಎಲ್ಲನೂ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನು ನಾನು ಇದು ಸೋಯಾಬೀನ್ನ ಬೇಯಿಸೋಬೇಕಾದ್ರೆ ಉಪ್ಪು ಹಾಕಿರಲಿಲ್ಲ, ಹಾಗಾಗಿ ಇನ್ನು ಇದು ಗ್ರೇವಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ನೋಡಿಕೊಂಡು ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ಟೇಸ್ಟ್ ನೋಡಿ ಬೇಕಿದ್ದರೆ ಹಾಕ್ಕೋಬೋದು ಅಂತ ಹೇಳಿ. ಇನ್ನು ಇದು ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಲೋ ಫ್ಲೇಮಲ್ಲೇ ಒಂದು 5ರಿಂದ 6 ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಇನ್ನು ಮಧ್ಯೆ ಮಧ್ಯೆ ನೋಡ್ತಾ ಇರಬೇಕಾಗುತ್ತೆ, ಯಾಕೆಂದರೆ ಸ್ವಲ್ಪ ತಳ ಎಲ್ಲ ಸಿದೋಗ್ಬಿಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇನ್ನು ನೋಡಿ ಒಂದು 5 ನಿಮಿಷ ಆದಮೇಲೆ ಈ ಕನ್ಸಿಸ್ಟೆನ್ಸಿ ಇರುತ್ತೆ. ಈ ಟೈಮಲ್ಲಿ ನಾನು ಒಂದು 5 ಸ್ಪೂನ್ ಆಗುವಷ್ಟು, ಚಿಕ್ಕ ಸ್ಪೂನಲ್ಲಿ ಒಂದು 5 ಸ್ಪೂನ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಮೊಸರನ್ನ ಹಾಕೋದ್ರಿಂದ ಟೇಸ್ಟು ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಫ್ರೆಶ್ ಕ್ರೀಮ್ ಬೇಕಾದರೆ ಯೂಸ್ ಮಾಡ್ಕೋಬೋದು. ಫ್ರೆಶ್ ಕ್ರೀಮ್ ಇರಲಿಲ್ಲ, ಹಾಗಾಗಿ ನಾನು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಮೊಸರನ್ನ ಹಾಕಿಬಿಟ್ಟು ಜಾಸ್ತಿ ಕುದಿಸೋದು ಬೇಡ, ಒಂದು 2 ನಿಮಿಷ ಓಪನ್ ಇದರಲ್ಲೇ ಕುದಿಸ್ಕೊಂಡ್ರೆ ನಮಗೆ ಎಷ್ಟು ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬೇಕಾಗುತ್ತೆ ಅಷ್ಟಕ್ಕೆ ಮಾಡಿಕೊಂಡ್ರೆ ಆಗೋಗ್ಬಿಡುತ್ತೆ. ನನ್ನ ಇದು ರೆಡಿನೇ ಆಗೋಗ್ಬಿಡ್ತು. ಇದಕ್ಕೆ ಲಾಸ್ಟಿಗೆ ಲೋ ಫ್ಲೇಮ್ನ ಆಫ್ ಮಾಡೋ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ಲೇಮ್ನ ಆಫ್ ಮಾಡ್ಕೋತಾ ಇದ್ದೀನಿ. ಇದಂತೂ ತುಂಬ ಚೆನ್ನಾಗಾಗಿತ್ತು. ಈ ಥರ ರೊಟ್ಟಿಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇನ್ನು ಇದ್ರ ಜೊತೆ ಸ್ವಲ್ಪ ಮೊಳಕೆ ಕಾಳಿತ್ತು, ಹಾಗಾಗಿ ಅದರದ್ದು ಸಲಾಡನ್ನ ಕೂಡ ಮಾಡಿಕೊಂಡು ಸ್ವಲ್ಪ ಮೂಲಂಗಿ ಪಲ್ಯನ ಕೂಡ ಮಾಡ್ಕೊಂಡಿದ್ದೆ. ಈ ಥರ ನಾವು ಬರೀ ಒಂದೇ ಥರ ಐಟಮ್ಸ್ನ ತಗೊಳ್ಳೋದಕ್ಕಿಂತ ಈ ಥರ ಸಲಾಡ್ ಇದೆಲ್ಲ ಮಾಡ್ಕೊಳ್ಳೋದ್ರಿಂದ ಎಲ್ಲ ಥರ ಪೋಷಕಾಂಶಗಳು ಬಾಡಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಥರ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊಂಡಿದ್ದೆ ಇವತ್ತು.
ನಾವು ವ್ಲಾಗ್ನ ಸಂಜೆಯಿಂದ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ, ಹಾಗಾಗಿ ಹೊರಟಿದ್ದೀನಿ. ಇನ್ನು ಇವರು ಫುಲ್ ಬೇಜಾರು ಮಾಡಿಕೊಂಡು ಅಲ್ಲಿ ಕರು ಹತ್ರ ಇದ್ದಾರೆ.
ಎಲ್ರಿಗೂ ಅಷ್ಟೇ ಅಮ್ಮನ ಮನೆಗೆ ಹೋಗೋದು ಅಂದರೆ ಫುಲ್ ಖುಷಿ ಅಲ್ವಾ. ಹಾಗಾಗಿ ನಾನು ಅಷ್ಟೇ ಫುಲ್ ಖುಷಿಯಾಗೇ ಹೊರಟಿದ್ದೆ. ಆದರೆ ಒಂಥರ ಹೆಂಗೆ ಅನಿಸುತ್ತೆ ಅಂದರೆ ಇಲ್ಲೇ ಸ್ವಲ್ಪ ಟೈಮ್ ಇದ್ದು ಇಲ್ಲಿಂದ ಹೋಗಬೇಕು ಅಂದರೆ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಇಲ್ಲಿ ಕೋಳಿ ಮತ್ತು ಡಾಲಿ ಇದೆಲ್ಲ ನಿಜವಾಗ್ಲೂ ತುಂಬ ಮಿಸ್ ಮಾಡ್ಕೋತೀನಿ. ಡಾಲಿಗೂ ನಾನು ಹೋಗ್ತೀನಿ ಅಂತ ಹೊರಟಿದ್ನಲ್ವ ಗೊತ್ತಾಯಿತು ಅನಿಸುತ್ತೆ. ಹಾಗಾಗಿ ನನ್ನ ಹಿಂದೆ ಮುಂದೆನೇ ಓಡಾಡ್ತಾ ಇತ್ತು. ಇನ್ನು ಮರಿಗಳನ್ನೆಲ್ಲ ನಿಜವಾಗ್ಲೂ ಮಿಸ್ ಮಾಡ್ಕೋತೀನಿ, ಏಕೆಂದರೆ ಜಾಸ್ತಿ ಟೈಮ್ ಅವ್ರ ಜೊತೆನೇ ಸ್ಪೆಂಡ್ ಮಾಡ್ತೀವಿ. ಅವಾಗವಾಗ ಅವಕ್ಕೆ ಮೇವು ಹಾಕೋದು ಅದೆಲ್ಲ ಮಾಡ್ತಾ ಇರೋದ್ರಿಂದ ಒಂಥರ ಹೋಗಬೇಕಾದ್ರೆ ಬೇಜಾರಾಗುತ್ತೆ. ನಾನು ಒಂದು 3 ಡೇಸ್ ಎಲ್ಲ ಇದ್ದು ಬರೋಣ ಅಂತ ಹೋಗ್ತಾ ಇದ್ದೀನಿ. ಅಷ್ಟು ದಿನಕ್ಕೇ ಫುಲ್ ಬೇಜಾರಾಗೋಗ್ಬಿಟ್ಟಿತ್ತು. ಇವ್ರೂ ಅಷ್ಟೇ ಒಂಥರ ಮನೆಯಲ್ಲೇ ಇದ್ದು ಇದ್ದು ಜೊತೆಯೇ ಇದ್ದು ಅವರಿಗೂ ಬೇಜಾರಾಗ್ತಿತ್ತು ಅನಿಸುತ್ತೆ. ಆದರೆ ಹೇಳಲಿಲ್ಲ, ಏನಿಲ್ಲ ನನಗೆ ಖುಷಿನೇ ಆಗ್ತಿದೆ ಅಂತ ಹೇಳ್ತಿದ್ರು. ಆದರೆ ನಾನು ರೆಡಿ ಆಗಬೇಕಾದ್ರೆ ಅಲ್ಲಿ ಕರು ಹತ್ರ ಹೋಗಿ ಕೂತ್ಕೊಂಡಿದ್ರು. ಇನ್ನು ಇದೂ ಹೊಸ್ದಾಗಿ ಮರಿ ಮಾಡಿರೋದು.
ಇನ್ನು ನಾನು ಎಲ್ಲ ಹೊರಟು ಇವರು ಕಾರೆಲ್ಲ ತೆಗೆದು ಹೊರಗಡೆ ನಿಲ್ಲಿಸ್ಬಿಟ್ಟು ಅವರು ರೆಡಿ ಆಗೋದಕ್ಕೆ ಹೋಗಿದ್ದಾರೆ. ಇನ್ನು ನಾನು ಊರಿಗೆ ಹೋಗಬೇಕಾದ್ರೆ ಸಾಮಾನ್ಯ ಬಸ್ಸಲ್ಲೇ ಹೋಗೋದು. ಇವರು ಬೇಲೂರ್ವರೆಗೂ ಬಿಡ್ತಾರೆ. ಅಲ್ಲಿ ಮತ್ತು ನಾನು ಗೆಂಡೆಹಳ್ಳಿ ತನಕ ಹೋದರೆ ಅಲ್ಲಿ ಅಪ್ಪ ಬಂದು ಕರ್ಕೊಂಡು ಹೋಗ್ತಾರೆ. ನಾನು ಹಾಗಾಗಿ ಬೇಲೂರಲ್ಲಿ ಸಾಮಾನ್ಯ ಗೌರ್ಮೆಂಟ್ ಬಸ್ಸಿಗೆ ಹೋಗ್ತೀನಿ, ಇವತ್ತು ಇರಲಿಲ್ಲ ಅಂತ ಹೇಳಿ ವ್ಯಾನಲ್ಲಿ ಕೂತ್ಕೊಂಡಿದ್ದೆ. ಇವರು ವ್ಯಾನಿಗೆಲ್ಲ ಕೂರಿಸ್ಬಿಟ್ಟು ಏನೋ ತಗೊಬರಬೇಕು ಅಂತ ಹೋದರು. ಅವರಿಗೆ ವ್ಯಾನಲ್ಲೆಲ್ಲ ಕಳ್ಸೋದಕ್ಕೆ ಅಷ್ಟೊಂದು ಒಂಥರ ಭಯ, ಸೇಫ್ಟಿ ಅನ್ಸಲ್ಲ. ಹಾಗಾಗಿ ಬಸ್ ನೋಡ್ತಾಯಿದ್ರು, ಗೌರ್ಮೆಂಟ್ ಬಸ್ ಇದೆಯಾ ಅಂತ. ಮತ್ತೆ ಹೋದರು, ಇರಲಿಲ್ಲ ಬಸ್ಸು, ಹೋಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ವ್ಯಾನಲ್ಲೇ ಜನ ಇದ್ದರು ಅಂತ ಹೇಳಿಬಿಟ್ಟು ನಾನು ಹೊರಟೆ. ಇವರು ಏನೋ ತೊಗೋಬೇಕು, ನಾನು ತೊಗೊಂಡು ಮನೆಗೆ ಹೋಗ್ತೀನಿ ಅಂತ ಹೇಳಿಬಿಟ್ಟು ಅವರೂ ಹೋದರು. ಇನ್ನು ನಾನು ಗೆಂಡೆಹಳ್ಳಿ ಹತ್ರ ಬಂದು ಆವಾಗ ಜಸ್ಟ್ ಇಳಿದೆ, ಅಷ್ಟರೊಳಗೆ ಮತ್ತೆ ಮಗ ಮತ್ತು ಅಪ್ಪ ಇಬ್ಬರೂ ಕರ್ಕೊಂಡು ಹೋಗೋದಕ್ಕೆ ಬಂದರು. ಸಾಮಾನ್ಯ ನಾನು ಯಾವಾಗ್ಲೂ ಅಷ್ಟೇ ಊರಿಗೆ ಬರಬೇಕಾದ್ರೆ ಅಪ್ಪ ಬಂದು ಅಲ್ಲಿರ್ತಾರೆ, ನಾನು ಬಸ್ ಇಳಿಯೋ ಅಷ್ಟರೊಳಗಡೆನೇ ಅವ್ರು ಬಂದಿರ್ತಾರೆ. ಇನ್ನು ಅಲ್ಲಿಗೆ ಬಂದು ಇಲ್ಲೊಂದು ಅಜ್ಜಿ ಬೋಂಡ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಮೊಟ್ಟೆ ಬೋಂಡ ಇಷ್ಟ, ಅದ್ರ ಜೊತೆ ಒಂದು ಚಟ್ನಿನ ಕೂಡ ಹಾಕ್ಕೊಡ್ತಾರೆ, ಅದಂತೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಯಾವಾಗ ಬಂದ್ರೂ ಮೊಟ್ಟೆ ಬೋಂಡನ ತೊಗೊಂಡೇ ಹೋಗೋದು ನಾನು. ಇನ್ನು ನಾನು ಹೊರಡ್ಬೇಕಾದ್ರೇ ಮನೆಗೆ ಹೋಗ್ಬೇಕಾದ್ರೇ ಫುಲ್ ಕತ್ತಲೆ ಆಗೋಗ್ಬಿಟ್ಟಿತ್ತು. ಇನ್ನು ನನಗೂ ಮಗುನ ಅವಳು ಅಹನನ ನೋಡಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು. ಅವರು ಊರಲ್ಲಿರಲಿಲ್ಲ, ಅವ್ರು ಅಮ್ಮನ ಮನೆಗೆ ಹೋಗಿದ್ದರು. ಹಾಗಾಗಿ ಮನೆಗೆ ಬಂದು ನನಗೆ ಇರೋದಕ್ಕೆ ಆಗಲಿಲ್ಲ, ಅವಳನ್ನು ತುಂಬ ನೋಡಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಅವರೇನೋ ಹಾಸ್ಪಿಟ್ಲಿಗೆ ಹೋಗಬೇಕು ಅಂದ್ರಲ್ವ ಅಂತ ಹೇಳಿ ನಾನಂತೂ ಕೂಡ ನನ್ನ ತಮ್ಮನ ಜೊತೆನೇ ಬಂದುಬಿಟ್ಟೆ. ನಾನು ಅವಳ ನೋಡಿದಾಗುತ್ತೆ, ನಾನು ಬರ್ತೀನಿ ಅಂತ ಹೇಳಿ. ಇನ್ನು ಅವಳನ್ನ ಹಾಸ್ಪಿಟ್ಲಿಗೆಲ್ಲ ತೋರಿಸ್ಬಿಟ್ಟು ನಾವು ಎಲ್ಲ ಒಟ್ಟಿಗೇ ಅಮ್ಮ ಮನೆಗೆ ಹೋದ್ವಿ. ಇನ್ನು ಮನೆಗೆ ಹೋಗ್ಬೇಕಾದ್ರೇ 10 ಗಂಟೆ ಆಗೋಗ್ಬಿಡ್ತು. ಅವಳನ್ನೆಲ್ಲ ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿ ಅವ್ರು ಮತ್ತೆ ನಾಳೆ ಬರೋದು ಕೇಳಿದ್ರು, ಹಾಗಾಗಿ ಸ್ವಲ್ಪ ಲೇಟಾಗಿ ಹೋಗ್ಬಿಡ್ತು. ಹಾಗೆ ನಾನು ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವೀಡಿಯೋನ ವಾಚ್ ಮಾಡಿ. Thank you for watching.